ನಾನು ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿ. ಹೈಕಮಾಂಡ್ ಯಾರಿಗೆ ಟಿಕೆಟ್ ನೀಡಿದ್ರೂ ನಾನು ಕೆಲಸ ಮಾಡ್ತೀನಿ ಎಂದು ಕೋಲಾರದ ಸಂಸದ ಮುನಿಸ್ವಾಮಿ ಹೇಳಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ jds ಸ್ಪರ್ಧೆ ಸಾಧ್ಯತೆ ವಿಚಾರ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ನನಗೆ ಟಿಕೆಟ್ ಆಗಿದೆ ಅಂತ ಕೆಲವರು ಹೇಳ್ತಿದ್ದಾರೆ. ನಾನು ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿ. ಹೈಕಮಾಂಡ್ ಯಾರಿಗೆ ಟಿಕೆಟ್ ನೀಡಿದ್ರೂ ನಾನು ಕೆಲಸ ಮಾಡ್ತೀನಿ. ಎನ್ಡಿಎ ಮೈತ್ರಿಕೂಟ ಗೆಲ್ಲಬೇಕು, modi ಮತ್ತೆ ಪ್ರಧಾನಿ ಆಗಬೇಕು. ಆರು ತಿಂಗಳಿಂದ bjp ಹೈಕಮಾಂಡ್ ಕ್ಷೇತ್ರದಲ್ಲಿ ಮೂರ್ನಾಲ್ಕು ಸರ್ವೆ ಮಾಡಿಸಿದೆ. ಯಾರಿಗೆ ಟಿಕೆಟ್ ನೀಡಿದ್ರೆ ಗೆಲ್ಲುತ್ತಾರೆ ಅಂತ ನಮ್ಮ ಹೈಕಮಾಂಡ್ಗೂ ತಿಳಿದಿದೆ ಎಂದರು.
Congress, J D S, B J P ಅನ್ನೋ ಲೆಕ್ಕಾಚಾರದಲ್ಲಿ ಯಾರು ಹಾಕಿದ್ರು ದೇಶಭಕ್ತರೇ ನನ್ಗೆ ಓಟ್ ಹಾಕಿ ಗೆಲ್ಸಿರ್ತಕ್ಕಂಥ. ಈ ದೇಶಕ್ಕೆ modi ಪ್ರಧಾನಮಂತ್ರಿ ಆಗ್ಬೇಕು. ನಾವು ಕೋಲಾರಿಂದನೂ ಒಂದು ಸಂಸದನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತೇಳಿ ದೇಶಭಕ್ತರೇ ನಮ್ಗೆ ಓಟ್ ಹಾಕಿರೋದು ವಿನಃ ದೇಶ ವಿರೋಧಿಗಳು ಯಾರು ನನ್ಗೆ ಓಟ್ ಹಾಕಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಟರಾಜರು ತಿದ್ಕೊಬೇಕು ಅವ್ರು, ಯಾಕಂದ್ರೆ ಮಾತಾಡ್ತೀರಿ ಅಂತ ಏನಂದ್ರೆ ಅದನ್ನ ಮಾತಾಡೋದಲ್ಲ, ಅವ್ರಿಗೂ ಆ ಥರ ಇರುತ್ತೆ. ನಮ್ಮಲ್ಲೂ ಹೇಳ್ತಾರೆ, ಹನ್ನೊಂದು ಜನ ಇದ್ರು ಶಾಸಕರು ಅಖಂಡ ಜಿಲ್ಲೆ ಇದ್ದಾಗ, ಅವತ್ತು ರಿಸಲ್ಟ್ ಏನು, ಏಳು ಜನ ಶಾಸಕರು ಇದ್ರು ಅವತ್ತು ರಿಸಲ್ಟ್ ಏನು ಅನ್ನೋ ಲೆಕ್ಕಾಚಾರದಲ್ಲೂ ಕೇಳ್ತಾರೆ. ನಮ್ಮ ಪಕ್ಷದ ಮುಖಂಡರುಗಳು ನಾವೆಲ್ಲ ಹೇಳಿದ್ದೀವಿ, ದಯವಿಟ್ಟು ಯಾರು ಏನು ಮಾತಾಡಕ್ ಹೋಗ್ಬೇಡಿ ಅನ್ನೋ ಲೆಕ್ಕಾಚಾರದಲ್ಲಿ. ಇವತ್ತೂ ನಾವ್ ಹೇಳೋದಿಷ್ಟೇ, ಕುಮಾರಣ್ಣವ್ರ ಬಗ್ಗೆ ಅಪಾರವಾದಂತ ಗೌರವ ಇದೆ, ದೇವೇಗೌಡರು ಜಿಯವ್ರ ಬಗ್ಗೆನೂ ಅಪಾರವಾದಂತ ಗೌರವ ಇದೆ. ನಮ್ಮ ನರೇಂದ್ರ ಮೋದಿಜಿಯವರು, amit shah ಅವರು, ನಡ್ಡಾ ಅವರು, ನಮ್ಮ ವಿಜಯನವರು ಮತ್ತೆ ಯಡಿಯೂರಪ್ಪ ಅವರು, ನಮ್ಮ ಅಶೋಕ್ ಅಣ್ಣವರು ಇರ್ಬೋದು, bommai ಇರ್ಬೋದು, ನಮ್ಮ ಪಕ್ಷದ ವರಿಷ್ಠರು ಸಂತೋಷ್ ಅವರು ಇರ್ಬೋದು, ನಮ್ಮಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಇವರೆಲ್ಲ jds ಮತ್ತೆ bjp ಇರ್ತಕ್ಕಂಥ ಎಲ್ಲ ವರಿಷ್ಠರು ಅವರೆಲ್ಲ ಕೂತು ಮಾತಾಡಿ ಏನ್ ತೀರ್ಮಾನ ತಗೊಂತಾರ ಅದಕ್ಕೆ ನಾವು ಭದ್ರಾಗಿರ್ತೀರಿ. ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ಮುಖಂಡರುಗಳು ನಾವೆಲ್ಲ ಯಾವುದೇ ರೀತಿಯಾದಂಥ ಗೊಂದಲದ ಹೇಳಿಕೆಗಳನ್ನ ದಯವಿಟ್ಟು ಕೊಡಬಾರದು ಅಂತ. ಒಬ್ಬರೊಬ್ಬರು ಮಾತಾಡಕ್ ಹೋದ್ರೆ ಅದು ನೂರಿರ್ತಾವ ಮಾತಾಡಕ್ಕೆ. ಹಂಗಾಗಿ ಮೊದಲಿಂದನೂ ಕೋಲಾರ ಜಿಲ್ಲೆ ಬಗ್ಗೆ ನಮ್ಮಲ್ಲೆಲ್ಲಾ ಮಾಧ್ಯಮದವ್ರಿಗೂ ಗೊತ್ತಿರೋದ್ರಿಂದ ನೈನ್ಟೀನ್ ಏಯ್ಟಿ ನೈನ್ ಇಂದ ಏನೇನ್ ನಡ್ಕೊಂಬಂತ ಇದೆ ಎಲೆಕ್ಷನ್ಗಳಲ್ಲಿ, ಲೋಕಸಭಾ ಚುನಾವಣೆ ಯಾವ ತರ ನಡೆಯುತ್ತೆ, ಸ್ಥಳೀಯ ವಿಧಾನಸಭಾ ಚುನಾವಣೆ ಯಾವ ತರ ನಡೆಯುತ್ತೆ, ಏನ್ ರಿಸಲ್ಟ್ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಿರೋದ್ರಿಂದ ನಾವು ಕೋಲಾರ ಜಿಲ್ಲೆಯಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಿ.
jds Kumaraswamy
ಲಾಸ್ಟ್ ಟೈಮುನು jds ಮತ್ತೆ congress ಅಲಯನ್ಸ್ ಆಗಿದ್ದಾಗಿದ್ದು ನಾವು ಅವ್ರು ನಾಲ್ಕು ಲಕ್ಷ ಓಟ್ ತಗೊಂಡ್ರೆ ನಾವು ನಮ್ಮ ದೇಶಭಕ್ತರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ನನಗೆ ಏಳು ಲಕ್ಷ ಚಿಲ್ಲರೆ ಓಟ್ ಹಾಕಿರ್ತಕ್ಕಂಥದ್ದನ್ನ ಎಲ್ಲರೂ ಗಮನಿಸಿರ್ತಕ್ಕಂಥದ್ದು. ಅದಕ್ಕೆ jds ಕೊಟ್ರೇನು bjp ಕೊಟ್ರೇನು ನಾವು N D N D A ಮಿತ್ರಕೂಟ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಯಾರೋ ಒಬ್ಬೊಬ್ರು ಮಾತಾಡೋದ್ರಿಂದ ಯಾರು ಮಾತಾಡ್ಕೊಡ್ದು ಅಂತ ಹೇಳ್ಬಿಟ್ಟು ಹೇಳಿ ನಾವು ಹೇಳಿದ್ವಿ.
ಕೋಲಾರ ಟಿಕೆಟ್.